ಮತ್ತು ಇಪ್ಪತ್ತಾರನೇ ಸಾಲಿನ ಪದವಿ ಕಾಲೇಜಿನ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟನೆಗೆ ನನಗೆ ಆಹ್ವಾನಿಸಿ ಉದ್ಘಾಟಕರಾಗಿ ಆಹ್ವಾನ ನೀಡತಕ್ಕಂಥ ಎಲ್ಲದನ್ನ ತಾಲೂಕು ಮಟ್ಟದ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಪ್ರಾಧ್ಯಾಪಕರಿಗೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ಒಂದ್ಸುತ್ತ ಈ ದಿನ ತುಂಬ ಸಂತೋಷವಾಗ್ತಾ ಇದೆ ಯಾಕೆಂತಂದರೆ ಕಳೆದ ಬಾರಿ ಇದೇ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಏನು ಮಕ್ಕಳು ನನ್ನ ಪಾಠ ಕಲಿಸಿದಿರಿ ನಾನು ಬಂದು ವೇದಿಕೆ ಮೇಲೆ ಇದ್ರೂ ಕೂಡ ನಿಮ್ಮಷ್ಟು ನೀವು ಆಟ ಆಡ್ಕೊಂಡು ಕೂಗಾಡ್ಕೊಂಡು ಕಥಾಡ್ಕೊಂಡು ಏನು ನಮ್ಮ ಸಂಸ್ಕೃತಿನ ತೋರಿಸಿದಿರಿ ಆ ಕಾರ್ಯಕ್ರಮಕ್ಕೆ ಬಂದಾಗ ತುಂಬ ನೋವಾಯಿತು ಇವತ್ತಿನ ಬೆಳಗ್ಗೆ ಮಕ್ಕಳೇ ಮುಂದಿನ ಪ್ರಜೆಗಳು ಇವತ್ತು ನಮ್ಮ ಸಂಸ್ಕೃತಿಯನ್ನು ನಮ್ಮ ವ್ಯಕ್ತಿತ್ವದಲ್ಲಿ ತೋರಿಸುತ್ತೆ ಅನ್ನೋ ನಾವು ನಾವತ್ತು ತುಂಬ ಆವೇಶ ಬರ್ತನಾಗ ಮಾತಾಡಿದೆ ಆದರೆ ಇವತ್ತಿನ ಶಿಸ್ತು ಮುಳುಭಾಗದ ಸಂಸ್ಕೃತಿ ಎತ್ತು ನಮ್ಗೆ ತೋರಿಸ್ತಾ ಇದೆ ಅಷ್ಟು ಚಂದ ಕೂತಿದ್ರು ನೀವೆಲ್ಲ ಎಲ್ಲ ಖಂಡಿತವಾಗ್ಲೂ ನಿಮಗೆ ಗೊತ್ತಿರಲಿ ಕಳೆದ ಒಂದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಯಾರಾದರೂ ಹೆಣ್ಣು ನೋಡಕ್ಕೆ ಮನೆಗೆ ಹೋದಾಗ ಆ ಮನೆ ನೋಡ್ತಾ ಇರುವಂತೆ ಆ ಹೆಣ್ಣು ಸಂಸ್ಕೃತಿ ನೋಡ್ತಿದ್ದೀರಂತೆ ಹೆಣ್ಮಗಳು ಹೆಂಗ್ ಪಾಸ್ ಮಾಡ್ತಿದ್ರಂತಾದ್ರೆ ಹೆಣ್ಮಗಳು ಹೋಗಬೇಕನ್ನೊಂದು ಪರಕೆ ಕಡೆ ಆಗ್ತದೆ ಅದು ದೂರ ಕೂತಿದ್ದೀರಿ ಬೇರೆ ಬರೆ ಬಿದ್ಕು ನಮ್ಮ ಈ ಕಾಲದಲ್ಲಿ ಎತ್ತಿಕೊತಿದ್ದೀರಿ ಇದು ನಿಮ್ಮ ಕ ನಿಮ್ಮ ನಮ್ಮ ಕಾಲೇಜಿಗೆ ಮತ್ತು ನಮ್ಮ ತಾಲೂಕಿಗೆ ನಮ್ಮ ಮನೆಗೆ ತೋರಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂತ ಇವತ್ತು ಹೇಳ್ತಾ ಇದೆ ಇವತ್ತು ಏನು ತಾಲೂಕು ಮಟ್ಟದ ಒಂದು ತಾವೆಲ್ಲ ಗೆದ್ದು ಇಲ್ಲಿ ಗೆದ್ದಿರ್ತಕ್ಕಂಥ ಜಿಲ್ಲಾ ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟದಿಂದ ಸ್ಟೇಟ್ ಮಟ್ಟಕ್ಕೆ ಹೋಗಿ ದೊಡ್ಡ ಮಟ್ಟಕ್ಕೆ ನಮ್ಮ ತಾಲೂಕಿನ ಹೆಸರು ಬರಲಿ ಅಂತ ನಾನು ಕೇಳ್ಕೊಂತ ಇವತ್ತು ಸೋತಿರ್ತಕ್ಕಂಥ ನೆಕ್ಸ್ಟ್ ಏನು ಭಾಗವಹಿಸೋ ನಾವು ಸೋಲ್ತೀವಿ ಸೋಲು ಗೆಲ್ಲುವಲ್ಲದು ನಮಗೆ ಕಾಮನ್ನು ತಮಗೆಲ್ಲ ಗೊತ್ತಿದೆ ಟೂ ತೌಸಂಡ್ ಏಯ್ಟೀನ್ ನಾನೆಲ್ಲ ಎಲೆಕ್ಷನ್ ನಿಂತಾಗೆ ಏಯ್ಟೀನ್ ಸೋತೆ ನಾನು ಆ ಸೋತೆ ಅಂದ್ಬಿಟ್ಟು ನಾನು ಮನೇಲಿ ಕೂತಿಲ್ಲ ನೆಕ್ಸ್ಟ್ ಗೆಲ್ಲೋವರೆಗೂ ಬಿಟ್ಟಿಲ್ಲ ಹಾಗೆ ಯಾರೇ ಸೋಲಿ ಜೀವನದಲ್ಲಿ ಅದು ಪಾಠ ಅಂತ ನಾವು ತಿಳ್ಕೊಂಡು ಮುಂದೆ ಏನೋ ದೊಡ್ಡದಾಗಿ ಅಂತ ತಿಳ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋಗೋದೇ ನಾವು ವ್ಯಕ್ತಿತ್ವ ಅಂತ ಹೇಳ್ತಾ ಇವತ್ತೇನು ಇವತ್ತು ಕ್ರೀಡಾ ಮಟ್ಟಕ್ಕೆ ನನ್ನ ಹತ್ರ ಬಂದು ಕೇಳಿದಾಗ ಇವತ್ತು ನೀವು ಉದ್ಘಾಟನೆಗೆ ಬರಬೇಕು ಸರ್ ಅಂದಾಗ ಮಕ್ಕಳು ಮಧ್ಯಾಹ್ನ ಏನು ಊಟ ಮಾಡ್ತಾರೆ ಅಂತ ಕೇಳಿದ್ರು ಇಲ್ಲ ಸರ್ ಮಧ್ಯಾಹ್ನ ಏನು ವ್ಯವಸ್ಥೆ ಮಾಡಿಲ್ಲ ಸೊ ನನ್ನ ಕಡೆಯಿಂದ ತಾಲೂಕಿನ ಎಲ್ಲ ಮಕ್ಕಳು ಕೂಡ ಆರ್ನೂರು ಜನ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿ ಯಾವುದೇ ಕಾರಣಕ್ಕೂ ಮಕ್ಕಳು ಹಸಿವಾರ್ದು ಮಕ್ಕಳಿಗೆ ಪಂಜಾಳ ವ್ಯವಸ್ಥೆ ಮಾಡಿರೋದು ಯಾಕಂದರೆ ನನ್ನ ಧ್ಯೇಯ ನನ್ನ ಮುಖ್ಯ ಉದ್ದೇಶ ಈ ಒಂದು ಮುಳಬಾಗಲ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾತ್ರ ನಾನು ತುಂಬ ಕೊಡ್ತೀನಿ ಎಲ್ಲ ಕ್ಷೇತ್ರ ಕೂಡ ಒತ್ತು ಒದ್ಕೊಡ್ತೇವೆ ವಿಶೇಷವಾಗಿ ಕೂಡ ಈ ಮಕ್ಕಳಿಗೆ ನಾವು ಯಾಕಂದರೆ ಇವತ್ತು ನನಗೆ ಸಿದ್ಧಿರ್ತಕ್ಕಂಥ ವ್ಯವಸ್ಥೆಯನ್ನು ನನ್ನ ಮಕ್ಕಳು ಸಿಗಬೇಕು ಉದ್ದೇಶ ಸೊ ಅದರಿಂದ ನಾನು ಕೂಡ ಸೆಷನ್ ಅಲ್ಲಿ ನಾನು ಜಾಸ್ತಿ ಕಿತ್ತಾಡ್ತಾ ಇದ್ದೀನಿ ಇವತ್ತು ಡಿಗ್ರಿ ಕಾಲೇಜ್ ಇರ್ಬೋದು ಪಿ ಯು ಕಾಲೇಜ್ ಇರ್ಬೋದು ಎಲ್ಲ ಮಟ್ಟಕ್ಕೆ ಒಳ್ಳೆ ಒಂದು ಮಟ್ಟಕ್ಕೆ ಬಂದು ಇವತ್ತು ಹುಳಬಾಗ ತಾಲೂಕಿನ ದೊಡ್ಡ ಮಟ್ಟಕ್ಕೆ ಯಾವುದೋ ಒಂದು ಅಧಿಕಾರಿಗಳಿಗೆ ಹೋದಾಗ ಒಂದು ಐ ಎ ಎಸ್ ಐ ಎಸ್ ಐ ಪಿ ಎಸ್ ಆಗಿ ಮತ್ತೆ ವಾಪಸ್ ಬಂದಾಗ ಈ ತಾಲೂಕಿಗೆ ಕೊಡ್ತಕ್ಕಂಥ ದೊಡ್ಡ ಗೌರವ ಅಂತ ಹೇಳ್ತಾ ಇವತ್ತು ಎಲ್ಲ ಮಕ್ಕಳು ಕೂಡ ಈಗಾಗಲೇ ಲೇಟ್ ಆಗಿದೆ ಕ್ರೀಡೆಯನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಉತ್ಸಾಹಕಾರರಾಗಿ ಒಳ್ಳೆ ಕ್ರೀಡೆಯನ್ನಾಡಿ ನಾನು ಯಾವತ್ತೂ ಒಂದು ಮಾತಾ ಕೇಳ್ತಾ ಇದೀನಿ ಇದು ಹೋಗ್ತಾ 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 ಏನಾಗ್ತದೆ ಕ್ರೀಡೆಯಿಂದ ಸೋಗ್ತಾ ಇದೆ ಇವತ್ತು ಹಳೆ ಕಾಲದ ಕಬಡ್ಡಿ ಇರ್ಬೋದು ಖೋಖೋ ಇರ್ಬೋದು ಎಲ್ಲ ಹೋಗ್ತಾ ಇದೆ ವಾಲಿಬಾಲ್ ಎಲ್ಲ ಹೋಗ್ತಾ ಇದೆ ಪ್ರತಿನಿತ್ಯ ಕೂಡ ಒಬ್ಬ ಮನುಷ್ಯ ಚೆನ್ನಾಗಿರ್ಬೇಕಾದ್ರೆ ಸಾಕಾರ ದುಡ್ಡಿದ್ದ ಸಾಕಾರ ಆಗಲ್ಲ ಪ್ರತಿನಿತ್ಯ ಒಂದು ದಿವಸ ಯಾರು ತನ್ನ ಕ್ರೀಡಾದಲ್ಲಿ ಒಂದು ನಾವು ತೊಡಸ್ಕೊಂತೀವಿ ವ್ಯಾಯಾಮದಲ್ಲಿ ತೊಡಸ್ಕೊಂತೀವಿ ಭವಿಷ್ಯ ಅವನಿಗೆ ದೊಡ್ಡ ಒಂದು ಸಾವುಕಾರ ಪದ ಸಿಗುತ್ತೆ ಅದು ಏನಂತಂದ್ರೆ ಆರೋಗ್ಯ ಆರೋಗ್ಯ ಇವತ್ತು ಎಲ್ಲಾ ಕಡೆ ಹುಡುಕ್ರೆ ಆರೋಗ್ಯ ಸಿಗ್ತಾ ಎಲ್ಲ ಎಲ್ಲಾ ಕಡೆ ಆರೋಗ್ಯ ಹೋಗ್ತಾ ಇದೆ ಸೊ ಅದ್ರಂದ್ರೆ ದೈನಂದಿನ ಚಟುವಟಿಕೆ ಯಾರು ಒಂದು ಗಂಟೆ ಕಾಲ ತನ್ನ ವೈಯಕ್ತಿಕವಾಗಿ ಕೆಲಸ ಕೊಡ್ತಾರೆ ಅವರು ದಯವಿಟ್ಟು ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಇವತ್ತು ನಾವೆಲ್ಲ ಕೂಡ ನಾವೆಲ್ಲ ಕೂಡ ನಾವೆಲ್ಲ ಹಳ್ಳಿಗಾಡ ಪ್ರದೇಶದವರು ಹಳ್ಳಿಗಾಡ ಪ್ರದೇಶದವರು ದಯವಿಟ್ಟು ನಮ್ಮ ಒಂದು ವಾಸ್ತವ್ಯನ ನಮ್ಮ ವಾಸ್ತವಿಕ ಸ್ಥಿತಿಯನ್ನು ನಮ್ಮ ಸಂಪ್ರದಾಯಿಕವನ್ನು ಯಾವತ್ತು ನಾವು ಬಿಡಬಾರ್ದು ಕ್ರೀಡೆಯಲ್ಲಿ ಭಾಗವಹಿಸಬೇಕು ಕ್ರೀಡೆಗಳಲ್ಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ ಅನಿತಿಯು ನಾಲ್ವೇಸ್ಟ್ ಯಾವತ್ತು ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ದಯವಿಟ್ಟು ನಿಮ್ಮ ನಿಮ್ಮ ಒಂದು ಪಿ ಯು ಸಿ ಫಸ್ಟ್ ಪಿ ಯು ಸೆಕೆಂಡ್ ಪಿ ಟರ್ನಿಂಗ್ ಪಾಯಿಂಟ್ ಇವರ್ ಲೈಫ್ ಇವತ್ತು ನಿಮ್ಮ ಟರ್ನಿಂಗ್ ಪಾಯಿಂಟ್ ಇದೆ ದಯವಿಟ್ಟು ಹೆಚ್ಚಿನ ಹೊತ್ತು ಕೂಡ ಕ್ರೀಡಾ ಎಷ್ಟು ಹೊತ್ತು ಕೊಡುತ್ತೆ ಅದಕ್ಕೆ ಅರ್ಥ ಪ್ರಶ್ನೆ ಹೊತ್ತು ಕೂಡ ನಿಮ್ಮ ವಿದ್ಯಾರ್ಥಿಗೆ ಅದನ್ನು ನಿಮ್ಮ ಶೈಕ್ಷಣಿಕ ಒತ್ತು ಕೊಟ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಬರಲಿ ದೊಡ್ಡ ಮಟ್ಟಕ್ಕೆ ರಿಸಲ್ಟ್ ಬರಲಿ ಅಂತ ಕೇಳುವಂತ ಎಲ್ಲ ಹೆಣ್ಮಕ್ಳಗೂ ಮಕ್ಕಳಿಗೂ ನನ್ನ ಕಡೆ ಸುಭಾಷ್ ಅಂತ ನನ್ನ ಮಾತು ಮುಗಿಸ್ಕೊಳ್ತಾ ಇದ್ದೀನಿ ಎಂದು